ಹಾಯ್ ಫ್ರೆಂಡ್ಸ್, ನಾನು Ashwini from Mangalore. Welcome back to my channel. Friends, ನಾನಿವತ್ತು ಬೇಕ್ರಿಗಳಲ್ಲಿ ಲಡ್ಡು, ಪೇಡ ಎಲ್ಲ ಮಾಡಲಿಕ್ಕೆ ಬೂರ ಸಕ್ಕರೆಯನ್ನು ಯೂಸ್ ಮಾಡ್ತಾರೆ. ಸೊ ಹಾಗಾದರೆ ಆ ಬೂರ ಸಕ್ಕರೆಯನ್ನು ಯಾವ ಥರ ರೆಡಿ ಮಾಡೋದು ಅಂತ ತೋರಿಸ್ತಾ ಇದ್ದೇನೆ. ಸೊ ಇದು ಹಾಕಿಕೊಂಡು ಸ್ವೀಟ್ ಮಾಡಿದೆ ತುಂಬಾ ರುಚಿಯಾಗಿ ಬರ್ತದೆ, ಅದಂತೂ ಕನ್ಫರ್ಮ್. ಸೊ ಹಾಗಾದರೆ ಹತ್ತೇ ಹತ್ತು ನಿಮಿಷದಲ್ಲಿ ಬೂರ ಸಕ್ಕರೆಯನ್ನು ಯಾವ ಥರ ರೆಡಿ ಮಾಡೋದು ಅಂತ ತೋರಿಸ್ತೇನೆ. ಮೊದಲಿಗೆ ನಾನಿಲ್ಲಿ ಒಂದು ಕಪ್ ಆಗುವಷ್ಟು ಸಕ್ಕರೆಯನ್ನು ತಗೊಳ್ತೇನೆ. ಅದನ್ನು ಮಿಕ್ಸಿ ಜಾರಿಗೆ ಹಾಕಿಬಿಟ್ಟು ನೈಸಾಗಿ ಪೌಡರ್ ಮಾಡ್ತೇನೆ. ನೀವು ಹಾಗೆಯೇ ಡೈರೆಕ್ಟ್ ಸಕ್ಕರೆಯನ್ನು ಹಾಕ್ಬೋದು, ಆದರೆ ತುಂಬ ಜಾಸ್ತಿ ಟೈಮ್ ಹಿಡ್ಕೊಳ್ತದೆ. ಸೊ ಗ್ಯಾಸ್ ಕೂಡ ವೇಸ್ಟ್ ಆಗ್ತದೆ. ಸೊ ಹಾಗಾಗಿ ಈ ರೀತಿ ಪೌಡರ್ ಮಾಡಿಕೊಂಡು ನೀವು ಬೂರ ಸಕ್ಕರೆ ಪ್ರಿಪೇರ್ ಮಾಡಿದರೆ ತುಂಬಾ ಬೇಗವಾಗಿ ಹತ್ತೇ ಹತ್ತು ನಿಮಿಷದಲ್ಲಿ ರೆಡಿ ಆಗ್ತದೆ. ಸೊ ಈ ರೀತಿ ನೈಸಾಗಿ ಪೌಡರ್ ಮಾಡಿದ್ದೇನೆ. ಈ ರೀತಿ ಮಾಡಿದ ನಂತರ ನಾನೊಂದು ದಪ್ಪ ತಳದ ಪಾತ್ರೆ ತಗೊಳ್ತೇನೆ. ಯಾಕೆ ದಪ್ಪ ತಳದ ಪಾತ್ರೆ ತಗೊಳ್ಬೇಕಂದ್ರೆ, ಈ ಥರ ದಪ್ಪ ತಳದ ಪಾತ್ರೆ ಯೂಸ್ ಮಾಡೋದ್ರಿಂದ ಬೂರ ಸಕ್ಕರೆ ಬೇಗವಾಗಿ ಬರ್ತದೆ, ಹೈ ಫ್ಲೇಮ್ನಲ್ಲಿ ಮಾಡ್ಬೋದು. ಹಾಗಾಗಿ ನಾನೊಂದು ಕುಕ್ಕರನ್ನು ತಗೊಂಡಿದ್ದೇನೆ. ನೀವು ಯಾವುದೇ ದಪ್ಪ ತಳದ ಪಾತ್ರೆಯನ್ನು ಯೂಸ್ ಮಾಡ್ಬೋದು. ಸೊ ನಾನು ಅದಕ್ಕೆ ಒಂದು ಕಪ್ ಆಗುವಷ್ಟು ಪೌಡರ್ ಮಾಡಿದ ಸಕ್ಕರೆಯನ್ನು ಹಾಕ್ತಾ ಇದ್ದೇನೆ. ಹಾಗೆಯೇ ಒಂದು ಕಾಲು ಕಪ್ ಆಗುವಷ್ಟು ನೀರು, ಯಾವ ಕಪ್ ಮೆಷರ್ಮೆಂಟಲ್ಲಿ ಸಕ್ಕರೆ ತಗೊಂಡಿದ್ದೀರಿ ಅದೇ ಕಪ್ ಮೆಷರ್ಮೆಂಟಲ್ಲಿ ನೀರು ಹಾಕಿದರೆ ಆಯಿತು. ಜಾಸ್ತಿ ನೀರು ಹಾಕಲಿಕ್ಕೆ ಹೋಗಬೇಡಿ, ತುಂಬ ಟೈಮ್ ಹಿಡ್ಕೊಳ್ತದೆ. ನೀರು ಹಾಕಿದ ನಂತರ ಚೆನ್ನಾಗಿ ಮಿಕ್ಸ್ ಮಾಡಬೇಕು ಒಂದು ಸೌಟಿನ ಸಹಾಯದಿಂದ. ನಾನು ದಪ್ಪ ತಳದ ಪಾತ್ರೆ ಯೂಸ್ ಮಾಡೋದ್ರಿಂದ ಗ್ಯಾಸನ್ನು ಹೈ ಫ್ಲೇಮಲ್ಲಿ ಇಟ್ಕೊಂಡು ಮಿಕ್ಸ್ ಮಾಡ್ತೇನೆ. ನೀವೇನಾದರೂ ತೆಳುವಾದ ಪಾತ್ರೆ ಯೂಸ್ ಮಾಡಿದರೆ ಮೀಡಿಯಮ್ ಟು ಲೋ ಫ್ಲೇಮಲ್ಲಿ ಅಡ್ಜಸ್ಟ್ ಮಾಡಿಕೊಂಡು ಮಿಕ್ಸ್ ಮಾಡಬೇಕು. ನೋಡಿ, ಈಗ ಚೆನ್ನಾಗಿ ನೊರೆ ನೊರೆ ಬರ್ತಾ ಉಂಟು, ಹಾಗೆಯೇ ಬಿಳಿ ಕಲರಲ್ಲಿ ಉಂಟು ಈ ಮಿಶ್ರಣ. ತುಂಬ ನೀರಾಗಿದೆ ಸಕ್ಕರೆ ಕರಗಿದ ನಂತರ. ಇನ್ನು ಇದರ ಕಲರ್ ಚೇಂಜ್ ಆಗ್ತದೆ, ಅಂದರೆ ಟ್ರಾನ್ಸ್ಪರೆಂಟ್ ಕಲರ್ಗೆ ಬರ್ತದೆ. ನೋಡಿ ನೋಡುತ್ತಿರುವಾಗನೇ ನಿಮಗೆ ಕಲರ್ ಚೇಂಜ್ ಆಗೋದು ಕಾಣ್ತದೆ. ನೋಡಿ, ಈಗ ಲೈಟಾಗಿ ಕಲರ್ ಚೇಂಜ್ ಆಗಿದೆ. ನೋಡಿ ಯಾವ ಥರ ಬಂದಿದೆ ಅಂತ ನೋಡಿ. ಈಗ ಫುಲ್ಲಾಗಿ ಟ್ರಾನ್ಸ್ಪರೆಂಟ್ ಕಲರ್ಗೆ ಬಂದಿದೆ. ಇನ್ನು ಇದು ಈ ರೀತಿ ಬಂದ ನಂತರ ಗಟ್ಟಿ ಆಗಬೇಕು. ಎಗೇನ್ ಸಕ್ಕರೆ ಆಗ್ತದೆ. ನೋಡಿ, ಈಗ ನೊರೆ ನೊರೆ ಬಂದಿದೆ. ನೋಡ್ತಾ ನೋಡ್ತಾ ಇರುವಾಗನೇ ಗಟ್ಟಿ ಆಗ್ತಾ ಬರ್ತದೆ ಇದು. ನೋಡಿ, ಈ ಸಕ್ಕರೆ ಹಾಕಿಕೊಂಡು ಪೇಡ ಎಲ್ಲ ಮಾಡುವಾಗ ಪೇಡ ತುಂಬಾ ಕ್ರಿಸ್ಟಲ್ ಆಗಿ ಬರ್ತದೆ, ತುಂಬ ಟೇಸ್ಟ್ ಆಗಿರ್ತದೆ. ಬೇಕರಿಯಲ್ಲಿ ಈ ಸಕ್ಕರೆಯನ್ನೇ ಯೂಸ್ ಮಾಡೋದು. ನೋಡಿ, ಈಗ ಗಟ್ಟಿ ಆಗ್ತಾ ಬರ್ತಾ ಉಂಟು. ಈ ರೀತಿ ಬರ್ತಾ ಇರುವಾಗ ನೀವು ಸೈಡ್ ಸೈಡೆಲ್ಲ ಸೌಟಿನ ಸಹಾಯದಿಂದ ಆ ಸೈಡಿಗೆ ಹತ್ತಿದ ಸಕ್ಕರೆ ಸಕ್ಕರೆ ಥರ ಆದದನ್ನೆಲ್ಲ ತೆಗಿಬೇಕು. ನೋಡಿ, ಈಗ ಗಟ್ಟಿ ಆಯಿತು ಆಲ್ರೆಡಿ. ನೋಡಿ, ಸಕ್ಕರೆ ಆಗ್ತಾ ಬರ್ತಾ ಉಂಟು. ಈ ಟೈಮಲ್ಲಿ ಮೀಡಿಯಮ್ ಫ್ಲೇಮಲ್ಲಿ ಇಡಿ, ಯಾಕಂದರೆ ಹೈ ಫ್ಲೇಮಲ್ಲಿ ಇಟ್ಟರೆ ಬೇಗ ಆಗ್ತದೆ, ಆಗ ನಮಗೆ ಸೌಟು ಮಿಕ್ಸ್ ಮಾಡಲಿಕ್ಕೆ ಕೂಡ ಕಷ್ಟ ಆಗ್ತದೆ. ನೋಡಿ, ಈಗ ತೆಳುವಾಗಿದ್ದದ್ದು ಗಟ್ಟಿ ಆಯಿತು. ನೋಡಿ, ಆಲ್ರೆಡಿ ನಿಮಗೆ ಕಾಣ್ತಾ ಇರ್ಬೋದು ಯಾವ ಥರ ಸಕ್ಕರೆ ಆಯಿತು ಅಂತ.
ಇಷ್ಟು ಆದರೆ ಸಾಕು. ಇನ್ನು ಗ್ಯಾಸನ್ನು ಆಫ್ ಮಾಡುವ. ಈಗ ನಾವು ತುಂಬ ಫಾಸ್ಟಾಗಿ ಕೈ ಮೂವ್ ಮಾಡ್ತಾ ಇರಬೇಕು. ಇನ್ನು ನೋಡಿ, ಸಕ್ಕರೆ ಆಯಿತು. ಈಗ ನಾವು ಸೌಟಿನ ಸಹಾಯದಿಂದ ಇದನ್ನು ಪುಡಿ ಮಾಡ್ತಾ ಹೋಗಬೇಕು. ನಿಮಗೆ ಸೌಟಿನಲ್ಲಿ ಪುಡಿ ಮಾಡಲಿಕ್ಕೆ ಕಷ್ಟ ಆದರೆ ಲೋಟದ ಹಿಂಬದಿಯಲ್ಲಿ ಕೂಡ, ಒಂದು ಲೋಟ ತಗೊಂಡು ಅದರ ಹಿಂಬದಿಯಲ್ಲಿ ಕೂಡ ಪುಡಿ ಮಾಡಬಹುದು. ಅಥವಾ ಯಾವುದಾದ್ರು ಸ್ಮ್ಯಾಶರ್ ಇದ್ದರೆ ಅದರಲ್ಲಿ ಕೂಡ ಮಾಡಬಹುದು. ನಾನು ತೋರಿಸ್ತೇನೆ ಅದರಲ್ಲಿ ಕೂಡ ಯಾವ ರೀತಿ ಮಾಡೋದು ಅಂತ. ನೋಡಿ, ಪೌಡರ್ ಆಯಿತು, ಆಗ್ತಾ ಬರ್ತಾ ಉಂಟು. ಇದು ಗಟ್ಟಿ ಆದರೆ ತಣ್ಣಗಾದ ನಂತರ ಇದನ್ನು ಈ ರೀತಿ ಪುಡಿ ಮಾಡಲಿಕ್ಕೆ ಕಷ್ಟ ಆಗ್ತದೆ. ಅದಕ್ಕೋಸ್ಕರ ಈ ರೀತಿ ಬಿಸಿಯಾಗಿರುವಾಗನೇ ಪುಡಿ ಮಾಡಬೇಕು. ಇದು ಸ್ಮ್ಯಾಶರಲ್ಲಿ ನಾನು ಪುಡಿ ಮಾಡ್ತಾ ತೋರಿಸೋದು ಯಾವ ರೀತಿ ಆಗ್ತದೆ ಅಂತ. ಒಮ್ಮೆ ಈ ರೀತಿ ಚೆನ್ನಾಗಿ ಪುಡಿ ಮಾಡಿದ ನಂತರ ನೀವು ಗಾಳಿಸಬೇಕು, ಆಗ ಚೆನ್ನಾಗಿರುವ ಫೈನ್ ಆದ ಪೌಡರ್ ಸಿಗ್ತದೆ. ನೋಡಿ, ಗಾಳಿಸಿ ಆದ ನಂತರ ಯಾವ ಥರ ರೆಡಿ ಆಗಿದೆ ಅಂತ. ಸೊ ಇವತ್ತಿನ ನನ್ನ ವಿಡಿಯೋ ನಿಮಗೆಲ್ಲರಿಗೂ ಸಹ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಇಷ್ಟ ಆದರೆ ಲೈಕ್ ಮಾಡಲಿಕ್ಕೆ ಮಾತ್ರ ಮರಿಬೇಡಿ. ಹಾಗೆಯೇ ಕಮೆಂಟ್ಸಲ್ಲಿ ತಿಳಿಸಿ ಹೇಳಿ ನೀವು ಯಾವ ರೀತಿ ರೆಡಿ ಮಾಡಿದ್ದೀರಿ ಅಂತ. ವಿಡಿಯೋ ನೋಡಿದ್ದಕ್ಕೆ thank you so much.